ನಮಸ್ಕಾರ ಸ್ನೇಹಿತರೆ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಡ್ಲೈಟ್, ಟೀಲೈಟ್ ಅವೆಲ್ಲ ಬರ್ನಾಗಿಬಿಟ್ಟಿದ್ದಾವೆ. ಅದಕ್ಕೆ ನಾನು ಹೊಸದು ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ ಈಗ ಹೋಗೋಣ. ಇದು ನೋಡಿ, ಹೆಡ್ಲೈಟ್, ಟೀ ಲ್ಯಾಂಪ್ ಅವೆಲ್ಲ ಲುಮ್ಯಾಕ್ಸ್ ಕಂಪ್ನಿದು. ಮತ್ತು ಫೆಂಡರ್ ಇಂಡಿಕೇಟರ್, ಬಂಪರ್ ಇಂಡಿಕೇಟರ್ ಅವೆಲ್ಲ ಆಟೋ ಗೋಲ್ಡ್ ಕಂಪ್ನಿದು. ನೋಡಿ ಗೆಳೆಯರೇ, ಎಲ್ಲಾದರೂ ಕಾರ್ ಆಗಲಿ ಸೈಕಲ್ ಆಗಲಿ ರಿಪೇರಿ ತೊಗೊಂಡು ಹೋಗುವಾಗ ಈ ಥರ ಹಾಕಿಕೊಂಡು ಹೋಗ್ತೇನೆ ನಾನು. ಏಕೆಂದರೆ ಬೇರೆಯವರ ಗಾಡಿಗೆ ಕಾಯೋಕ್ಕಿಂತ ಈ ಥರ ಮಾಡಿದರೆ ಚಲೋದಲ್ವ. ಅದಕ್ಕೆ ಈಗ ವೈರ್ಮ್ಯಾನ್ ಹತ್ರ ಹೋಗ್ತಾ ಇದ್ದೇನೆ. ಎಲ್ಲ ಹೆಡ್ಲೈಟ್, ಟೀಲ್ ಲ್ಯಾಂಪ್ ಎಲ್ಲ ಲೈಟ್ ಹಾಕಲಿಕ್ಕೆ. ನೋಡಿ, ಲೈಟ್ ತೊಗೊಂಡಿದ್ದೇನೆ. ನೋಡಿ, ಇಲ್ಲೊಂದು ಲೈಟ್ ಇದೆ. ಬನ್ನಿ ಈಗ ಹಾಕೊಂಡು ಬರೋಣ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ, ಹೆಡ್ಲೈಟ್ ಲೋ ನಲ್ಲಿದೆ ಮತ್ತು ಪಾರ್ಕಿಂಗ್ ಇದೆ. ಇಂಡಿಕೇಟರ್ ಒಂದು ಸೈಡ್ ಇಂಡಿಕೇಟರ್ ಚಾಲೂ ಇದೆ. ನೋಡಿ ಫ್ರೆಂಡ್ಸ್, ಫೆಂಡರ್ ಇಂಡಿಕೇಟರ್. ನೋಡಿ ಫ್ರೆಂಡ್ಸ್, ಪಾರ್ಕಿಂಗ್ ಲೈಟ್ ಮತ್ತು ಇಂಡಿಕೇಟರ್. ನೋಡಿ ಫ್ರೆಂಡ್ಸ್, ಪಾರ್ಕಿಂಗ್ ಲೈಟ್ ಮತ್ತು ಹಜಾರ್ಡ್ ಲೈಟ್. ಹಜಾರ್ಡ್ ಲೈಟ್ ಅಂದರೆ ಎರಡು ಸೈಡ್ ಇಂಡಿಕೇಟರ್ ಮತ್ತು ರಿವರ್ಸ್ ಲೈಟ್. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬನ್ನಿ ಈಗ ಮುಂದೆ ತೋರಿಸುತ್ತೇನೆ. ನೋಡಿ, ಫೆಂಡರ್ ಇಂಡಿಕೇಟರ್, ಹಜಾರ್ಡ್ ಲೈಟ್ ಇದು. ನೋಡಿ ಈಗ ಹಜಾರ್ಡ್ ಲೈಟ್.
ನೋಡಿ, ಇಲ್ಲ ಇಲ್ಲ ನೋಡಿ, ಹಜಾರ್ಡ್ light ಟೋಟಲ್. ಈಗ ಮುಂಜಾನೆ ಇದಲ್ವ, ಎಷ್ಟು ಚೆನ್ನಾಗಿ ಕಾಣಿಸೋದು. ರಾತ್ರಿ ನೋಡೋಣ. ಈಗ ನೋಡಿ, ಕರೆಕ್ಟಾಗಿ ಹತ್ತು ನಲವತ್ತೇಳು ಗಂಟೆ ಆಗಿದೆ. ನೋಡೋಣ, ಈಗ ರಾತ್ರಿ ಆಗಿದೆ.
ನೋಡಿ ಗೆಳೆಯರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೋಡಿ, ಈಗ ರಿವರ್ಸ್ ಲೈಟ್ ರಿವರ್ಸ್ ಲೈಟ್ ಭಾಳ ಬ್ರೈಟ್ ಇದೆ ನೋಡಿ. ಈಗ ಪಾರ್ಕಿಂಗ್ ಬರೋ ಲೈಟ್ ಮತ್ತು ಈಗ ಬ್ರೇಕ್ ಲೈಟ್ ಹಚ್ಚುತ್ತಾ ಇದ್ದೇನೆ. ಪ್ರೆಸ್ ಮಾಡ್ತಾ ಮತ್ತೆ ಬಿಡೋದು, ಪ್ರೆಸ್ ಮಾಡೋದು ಮತ್ತೆ ಬಿಡೋದು, ಹಾಗೆ ಮಾಡ್ತಾ ಇದ್ದೇನೆ ನೋಡಿ. ಬ್ರೇಕ್ ಲೈಟ್ ಮತ್ತು ಹಜಾರ್ಡ್ ಲೈಟನ್ನು ಹಚ್ಚಿದ್ದೇನೆ. ನಾಲ್ಕು side indicator, reverse light bright ಇದೆ ಅಲ್ವಾ, ಅದಕ್ಕೆ ಹಜಾರ್ಡ್ ಲೈಟ್ ಕಾಣ್ತಾ ಇಲ್ಲ. ಹಿಂದೆಗಡೆ ಆಯಿತು, ಹಿಂದೆಗಡೆ ಎಲ್ಲ ಲೈಟ್ ತೋರಿಸಿದ್ದೇನೆ. ಈಗ ಮುಂದೆಗಡೆ ಹೋಗೋಣ. ನೋಡಿ, ನಮ್ಮ ತಂಗಿಗೆ ನಾಯಿ ಅಂದರೆ ಬರ ಭಾಳ ಪ್ರೀತಿ. ನೋಡಿ, ಈಗ ಮುಂದಿನ ಲೈಟ್ ತೋರಿಸ್ತಾ ಇದ್ದೇನೆ. ನೋಡಿ, ಅಪ್ಪರ್ ಡಿಮ್ಮರ್ ಮಾಡ್ತಾ ಇದ್ದೇನೆ, ಹೈ ಬೀಮ್ ಲೋ ಬೀಮ್ ಮಾಡ್ತಾ ಇದ್ದೇನೆ. ನೋಡಿ, ಹೈ ಬೀಮ್ ಎಷ್ಟು ಬ್ರೈಟ್ ಇದೆ, ಲೋ ಬೀಮ್ ಎಷ್ಟು ಬ್ರೈಟ್ ಇದೆ ಅಂತ ನೋಡಿ. ಈಗ ಆಫ್ ಮಾಡುತ್ತೇನೆ.
ಅವತ್ತು ನಿಮಗೆ ಹೇಳಿದ್ನಲ್ವ, ನಾನು ಹೊಸ ಅಡುಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ. ಹೊಸ ಅಡುಗೆ ಹೋಗುವಾಗ ಗಣಪತಿ ಹಬ್ಬ ಇತ್ತು. ನಾನು ಕಾರ್ ತೊಗೊಂಡು ಹೋಗಬೇಕಂತ ಎಲ್ಲ ರೆಡಿ ಮಾಡಿಕೊಂಡಿದ್ದೆ. ಲೋಹಾರ ಕೆಲಸ ಎಲ್ಲ ಸ್ವಲ್ಪ ಬಾಡಿ ಕೆಲಸ, ಟೆಂಪ್ರರಿ ಬಾಡಿ ಕೆಲಸ ಮಾಡಿಕೊಂಡಿದ್ದೆ. ಮತ್ತು ಅಲ್ಲೇ ಮಳೆ ಅಲ್ವಾ, ಅದಕ್ಕೆ ನಾನು ಮಂಜು ಹಿಡಿಬಾರ್ದಂತ ಪೇಸ್ಟ್ ಹಚ್ಚಿದ್ದೆ ಗ್ಲಾಸಿಗೆ. ಹಂಡ್ರೆಡ್ ಪರ್ಸೆಂಟ್ ಸರಿ ಆಯಿತು ಅದು. ಅದಕ್ಕೆ ನಾನು ತೊಗೊಂಡು ಹೋಗಬೇಕಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡಿದ್ದೆ. ಆದರೆ ಲಾಸ್ಟಿಗೆ ಹೋಗ ಕಾರ್ ತೊಗೊಂಡು ಹೋಗಲಿಕ್ಕೆ ಬಿಟ್ಟೇ ಇಲ್ಲ. ನಮ್ಮಣ್ಣವರು ಎಲ್ಲ ಅಂತಾರೆ, ರೋಡ ಸರಿಯಿಲ್ಲ, ಸರಿಯಿಲ್ಲ ಅಂತಾರೆ. ಅವರೇ ಸರಿಯಿಲ್ಲ.
ನಾನು ನನಗೆ ಹೇಳ್ತಾರೆ ಅವರು. ನಿಜ, ನಮ್ಮ ಪಪ್ಪಾರು ಇದ್ದರೆ ಏನಾದರೂ ಆಗಿಲ್ಲ ಅಂತ ತಗೊಂಡು ಹೋಗ್ತಾ ಇದ್ರು. ಈಗ ನಾನು ಒಬ್ಬನೇ ಅಲ್ವಾ? ನಮ್ಮ ಮಮ್ಮಿಯವರು ಹಾಗೆ ಹಂಗಿದ್ದಾರೆ, ಅಣ್ಣಂದಿರು ಹಾಗಿದ್ದಾರೆ, ಅಕ್ಕಂದಿರು ಕೂಡ ಹಾಗೆ, ಎಲ್ಲರೂ ಹಾಗೆ. ದೊಡ್ಡವ್ರಂತಾರೆ ಏನೂ ಉಪಯೋಗ ಇಲ್ಲ, ದಂಡ ಪಿಂಡ. ಜಗಳ ನನ್ನ ಮತ್ತು ಮಮ್ಮಿಯವ್ರದ್ದು ಜಗಳ ಹಚ್ಚಲಿಕ್ಕೆ ಅಷ್ಟೇ ಇದ್ದಾರೆ ಅವರು. ಹಾವೇ ನನಗೆ ಎರಡು ಮುಖದ, ಅದು ಆ ಕಡೆ ಒಂದು ಮಾತಾಡ್ತಾರೆ, ಈ ಕಡೆ ಒಂದು ಮಾತಾಡ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನಗೂ ಸಹಾಯವಾಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಸಂಬಂಧಿಕರೊಂದಿಗೆ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಸಹಾಯವಾಗುತ್ತೆ. ಬೆಲ್ ಬಟನನ್ನು ಪ್ರೆಸ್ ಮಾಡಿ, ನಾನು ಹಾಕುವ ವಿಡಿಯೋ ಮೊದಲು ನಿಮಗೆ ಬರುತ್ತದೆ. ಕಾರ್, ಬಸ್, ಬೈಕ್ ಓಡಿಸುವಾಗ ನಿಧಾನವಾಗಿ ಓಡಿಸಿ ಮತ್ತು ಕಾರ್, ಬಸ್ ವಾಹನಗಳು ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.